ಬೆಳಗ್ಗೆ ಕರೆಕ್ಟಾಗಿ 6 ಗಂಟೆಗೆ ದೈವದ ನರ್ತನ ಸೇವೆ ಮುಗೀತು. ಸೊ ನರ್ತನ ಸೇವೆ ಮುಗಿದ ನಂತರ ಒಂದು ಸ್ವಲ್ಪ ನಿದ್ರೆ ಮಾಡಿದ್ವಿ. ನಿದ್ರೆನೇ ಮಾಡದಿರೋ ಕಾರಣ ನಿದ್ರೆ ಮಾಡಿದ್ವಿ. ಆ್ಯಂಡ್ ಇವಾಗ ಎದ್ದು ತಿಂಡಿ ಎಲ್ಲ ಮಾಡಿ ಇವತ್ತಿನ ದಿನವನ್ನು ಶುರು ಮಾಡಿದ್ವಿ. ಸೊ ನಿನ್ನೆ ದೈವಗಳಿಗೆ ನಾವು ನರ್ತನ ಸೇವೆಯನ್ನು ಕೊಟ್ಟಿದ್ವಿ. ಬಟ್ ಇವತ್ತು ಕೆಲವೊಂದು ಭೂತಗಳಿಗೆ ಅಗೆಲ್ ಸೇವೆಯನ್ನು ಕೊಡಬೇಕು. ಹಾಗಾಗಿ ಇವತ್ತು ರಾತ್ರಿ ಒಂದು ಕೋಳಿ ಸಾರಾಗಿರ್ಬೋದು, ಹೀಗೆ ಭಕ್ಷ್ಯ ಭೋಜನಗಳನ್ನು ನಾವು ಭೂತಗಳಿಗೆ ಮಾಡ್ತೇವೆ. ಸೊ ಮುಂದೆ ಬರುವಂಥ ವಿಡಿಯೋ ಭೂತಗಳಿಗೆ ಅಗೆಲ್ ಸೇವೆ ಅಂತ ನಾವು ಹೇಳ್ತೇವೆ. ಇನ್ನು ನಮ್ಮ ಭಾಷೆಯಲ್ಲಿ ಹೇಳಬೇಕು ಅಂತ ಹೇಳಿದರೆ ಭೂತಕ್ಕೆ ಬಳಸೋದು ಅಂತ ನಾವು ಹೇಳ್ತೀವಿ ನಮ್ಮ ಆಡು ಭಾಷೆಯಲ್ಲಿ. ಸೊ ಅದರ ವಿಡಿಯೋನ ಅಪ್ಲೋಡ್ ಮಾಡ್ತೀನಿ ಆ್ಯಂಡ್ ಅದನ್ನು ನೋಡಿ ಎಂಜಾಯ್ ಮಾಡಿ. ಎಂತ ಮಾಡ್ತಿದ್ದೀರಿ? ಹಾಂ ಹಾಂ ಪುಂಡಿ ದೊಡ್ಡ
ಕಡುಬು ಮಾರೆ, ಪುಂಡಿ ತುಳಿಲಿ ಹೇಳುದು ಎಂತ ಪುಂಡಿ?
ಕಡುಬು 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 ಕಡುಬು.
ಕಡುಬು.
ಒಂದು ಕಡೆ ಕಡುಬು ಆಗ್ತಿದೆ, ಒಂದು ಕಡೆ ಕೋಳಿ ರಿಪೇರಿ ಆಗ್ತಿದೆ, ಬೇರೆ ಎಂತ ಆಗ್ತದೆ ನೋಡಿ ಬರ್ತಾನೆ. ಹಾಂ, ದೊಡ್ಡ ಎಂತ ಮಾಡೋದು? ಹಲಸಿನ ಹಣ್ಣು ಇದಕ್ಕ ಹಿಟ್ಟಿಗೆ ಹಲಸಿನ ಹಣ್ಣು ಹಿಟ್ಟು. ನೀವೆಂತ ಮಾಡೋದು?
ಇಲ್ಲ, ಅದು ಅಲ್ಲಿ ಅಲ್ಲಿ
ಎಂತ ಮಾಡೋದು ದೊಡ್ಡ? ಎಂತ ಮಾಡೋದು?
ನಾವು ರೊಟ್ಟಿ ಮಾಡೋದು.
ನಾವು ಬಹಳ ಕೆಲಸ ಮಾಡ್ತಾ ಇದ್ದೇವೆ.
ಏನು
ಇದು ನಮ್ಮಂದ್ರೆ ಅತ್ತೆಯವರು, ಅವರು ಅತ್ತೆಯವರು, ಇವರು 4 ಜನ ಅತ್ತೆಯವರಿದ್ದಾರೆ.
ಏನೋ ಏನೋ ಯಾರು? ಹಾ ಹಾ,
ಸೊ ಅವರು ಹೇಳ್ತಿದ್ದಾರೆ ಹೀಗೆ ಮಾಡಿ ಅಂತ.
ಎಂತ ಮಾಡಿ ನೀವೆಂತ ಮಾಡ್ತಿದ್ದೀರಾ? ಹೌದು,
ನೀ ಅವಳು ತೆಂಗಿನಕಾಯಿ
ನೋಡಪ್ಪ ಇಲ್ಲಿ ನೋಡು, ಮತ್ತೆ ಯಾರು ಮಾಡಿ?
ನೀವು ಅದು
ನಾನೇ.
ಇಲ್ಲಿ ರೊಟ್ಟಿ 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 ರೆಡಿ ಆಗ್ತಿದೆ, ಇಲ್ಲಿ ಅರೆಪು ರೆಡಿ ಆಗುದು, ಇಲ್ಲಿ ರೊಟ್ಟಿ.
ತೆಂಗಿನಕಾಯಿ ಹಿರಿದು. ಅಲ್ಲಿ ರೊಟ್ಟಿಗೆ ಅಕ್ಕಿ.
ಇದಾ ಅಕ್ಕಿಯಾ?
ಅದು ಸಹ ಅಕ್ಕಿ ಹರಿಯುದು.
ಓ, ಹಿಟ್ಟು ರೆಡಿ ಆಗ್ತಿದೆ.
ಅರೆಪಿಗೆ ಆಗ್ಲಿಲ್ಲ, ಇನ್ನು ಆಗ್ಬೇಕಷ್ಟೇ.
ಇಲ್ಲಿ ರೊಟ್ಟಿ. ಈಗ ಎಂತ?
ಸಂಜೆಗೆ ಸಂಜೆಗೆ ಒಂದು ದೈವಗಳಿಗೆ ಬಳಸಿಕೊಂಡು ಮೂರು
ಹಾ ಹಾ
ಒಂದು ದೈವಕ್ಕೆ ಮತ್ತೆ ಹಿರಿಯವರಿಗೆ ಬಳಸಿಕೊಂಡು ಕಡುಬು ಅದಕ್ಕೆಲ್ಲ ಅಡಿಗೆ ಮಾಡುದು ಈಗ.
ಹಾ ಹ್ಮ್ ಓಕೆ. ಹ್ಮ್ ಓಕೆ. ರುಚಿ ನೋಡ್ಲಿಕ್ಕೆ ಉಂಟಾ ಫಸ್ಟಿಗೆ?
ಏ ಇಲ್ಲ ಇಲ್ಲ, ಮುಟ್ಲಿಕ್ಕಿಲ್ಲ, ರುಚಿ ಇಲ್ಲ, ಏನಿಲ್ಲ, ಎಲ್ಲ ಆಗಿ ಆಗ್ಬೇಕು.
ನಾನು ರುಚಿ ನೋಡ್ತೀನಿ ಆದ್ರೆ. ಹಾ,
10 ಗಂಟೆ ಆಗ್ತದೆ ರಾತ್ರಿ, ಅದಕ್ಕೆ ಮುಂಚೆ ಏನು ಮುಟ್ಲಿಕ್ಕಿಲ್ಲ.
ಹೌದಾ? ನಾನು ರುಚಿ ನೋಡ್ಲಿಕ್ಕಿಲ್ಲ.
ಹಾ ಹಾ, ಇಲ್ಲ ಇಲ್ಲ, ನಮ್ಮ ಅದು ಹಾಗೆ ರೂಲ್ಸ್ ಇಲ್ಲಿ.
ಇಲ್ಲ, ಸರಿ ಆಯ್ತು. ಹಾ, ಓಕೆ. ನೀವೆಂತ ಮಾಡುದು? ಹಾ, ಅಕ್ಕಿ ತೊಳಿತಾ? ಎಂತಕ್ಕೆ ಅನ್ನಕ್ಕ? ಹಿಟ್ಟಿಗೆ? ಎಷ್ಟು ಹಿಟ್ಟು ಅಲ್ಲಿ ಹಿಟ್ಟು ಇದಾಗ್ತಾ ಉಂಟು ಮತ್ತೆ? ಹಾ, ಹಲಸಿನ ಹಿಟ್ಟಿಗೆ ಇದು. ಹಾ, ಇದು ಹಲಸಿನ ಹಿಟ್ಟಿಗೆ ಅಕ್ಕಿ. ಹ್ಮ್. ಎಲ್ಲ ಮಾಂಸ ಮಾಡಿದ್ದೆಂತ ಮಶ್ರೂಮ್ ಎಲ್ಲ?
ಎಂಕ್ಲು ಮೂಲೆ ಒಂದ್ಸುಲೆ ದಾದ ಮಲ್ತಂದೆಲ್ಲ
ಹಾ, ಯಾರಿಗೆ ಈಗ ಮಾಂಸ ತಿನ್ನದವರೀಗ?
ಅತ್ ನಿಕ್
ನಂಗೆ ಬೇಡಪ್ಪ, ನಂಗೆ ಕೋಳಿ. ನೀವೆಂತ ಮಾಡುದು? ಹಾ, ಯಾಕೆ ಇದ ಅನ್ನಕ್ಕ?
ಅರಿದೆಪ್ಪುನ ಉಣ್ಪುಗು. ಹಾ, ರೈಸಿಗೆ.
ಅನ್ನಕ್ಕೆ ಅಕ್ಕಿ ರೈಸಿಗೆ. ಸೊ ಎಲ್ಲರೂ ಕೂಡ ತುಂಬಾ ಬ್ಯುಸಿಲಿ ಕೆಲಸ ಮಾಡ್ತಿದ್ದಾರೆ. ಆದ್ರೆ ನಮ್ಮ ಅಮ್ಮ ಏನ್ ಮಾಡ್ತಿದ್ದಾರೆ ನೋಡಿ. ಏನೇ ಎಲ್ಲರೂ ಕೆಲಸ ಮಾಡ್ತಿದ್ದಾರೆ ಮರ, ಬಲ್ಗಿದಿ. ಹಾ, ಬಾ ಬಾ ಬಾ, ಅಕ್ಕಿ ಹಾಕ್ತಿದ್ದಾರೆ ಅಲ್ಲಿ, ದೋಸೆ ಹಿಟ್ಟು ರೆಡಿ ಮಾಡ್ಬೇಕಂತೆ. ಆ ಆ ಯಶು ಯಶು ಬರ, ಯಶು ನಾವು ಹೋಗುವ ಬರ.
ಎಲ್ಲಿರ್ಬೇಕು?
ಅದರೊಟ್ಟಿಗೆ
ಅದು ಮತ್ತೆ ಅಡಿಯಲ್ಲಿ ಮಾಡ್ಲಿಕ್ಕಿಲ್ಲ ಈಗ. ಹೊರಗೆಲ್ಲ ಹೊರಗೇನೆಲ್ಲ ನಾವೆಲ್ಲ ಇಲ್ಲ, ನಾವೀಗ ಮಾಡುದು.
ಏನು ಎದ್ರೆ ಏನಾಗುದಿಲ್ಲ ನೋಡ್ಬೇಕು. ಈಗ ಎಂತ ಇದನ್ನ ಹೇಗೆ ಇಡಬೇಕು ಹೇಳಿ? ಇಟ್ರೆ ಸಾಕಾ? ಅದೇ ಅದೇ ಅದಕ್ಕೆ ಹೊರಟಿದೀಗ. ಇವಾಗ ಕೋಳಿಯನ್ನ ಸುಡ್ತೀವಿ. ಕಾರಣ ಎಂತಂತ ಹೇಳಿದ್ರೆ ಇದರ ಪುಕ್ಕ ಗಿಕ್ಕ ಅವೆಲ್ಲ ಸುಟ್ಟು ಹೋಗ್ಬೇಕು. ಸೊ ಆನಂತರ ಇದನ್ನ ಕಟ್ ಮಾಡ್ಬೋದು ಮಾಂಸಕ್ಕೆ. ಸೊ ಇದೀಗ ಬೆಂಕಿ ಮಾಸ್ಟ್ರು, ಕತ್ಲೆ ಕಾಣ್ತದ? ಬೆಂಕಿ ಮಾಸ್ಟ್ರು ಯಾರು? ನಿಮ್ಮ ಸರ್, ನಿಮ್ಮ ಹೆಸರು? ಸರ್ ನಿಮ್ಮ ಹೆಸರು ಹೇಳಿ. ಏ ಸರ್ ಮೈಕ್ ನಮ್ಗೆ ಏನು ಸರ್ ಹೆಸರು? ಇದನ್ನು ಕೋಲ್ ಬೇಕು ಇದನ್ನ ಹಾಂ
ಫಸ್ಟಿಗೆ ಈ ಥರ ಕೋಲ್ ರೆಡಿ ಮಾಡಬೇಕು ನೋಡಿ, ಈ ಥರ ಇರ್ಬೇಕು ಕೋಲ್. ಹಾಕಿ ಕೂತ್ಕೊಳ್ಳಿ. ಹಾಗೆಲ್ಲ ಗೊತ್ತೇ ಇಲ್ಲ ಹಾಗೆಲ್ಲ ಈಗ ಉಲ್ಟಾ.
ಕಾಲು
ಹಾಂ, ರೆಕ್ಕೆ ಹೀಗೆ ಬರಬೇಕು, ಹಾಗೆ ಸ್ವಲ್ಪ ಹೀಗೆ. ಸೊ ನೋಡಿ ಈ ಥರ ಪ್ರೋಸೆಸ್. ಅಲ್ಲೊಬ್ಬ ಇಲ್ಲೊಬ್ಬ ಇಟ್ಕೊಂಡು ಅದನ್ನ ಸುಡೋದು.
ಸುಡೋದು. ಅಷ್ಟೇ. ನೀವು ಯಾರು ಸರ್? ಇವರು ಬೆಂಕಿ ಮಾಸ್ಟರ್ ಇನ್ನೊಬ್ರು ಸರ್. ಇದಕ್ಕೆ ನೀವು ಅಡಿಗೆ ಬೆಂಕಿ ಇಡಿ.
ಹಾಕಿ ಇದು ಮೊದಲು ಹಿಡ್ಕೊ ಸ್ವಲ್ಪ.
ರೆಡಿ ಮಾಡಲಿಲ್ಲ.
ಪಾಸ್ ಪಾಸ್ ಮಾಡಿ ಮಾಡಿ.
ಇದೆ.
ನಾನಲ್ಲ ಅವನು.
ನೀ ಮಾತಾಡ, ಎರಡು ಮಾತಾಡು ಮಾತಾಡ.
ಎರಡು ಮಾತಾಡ. ಏ ಇಂಗ್ಲೀಷಲ್ಲಿ ಎರಡು ಹೇಳ. ಏ ಇಂಗ್ಲೀಷ್ ಇವನು ಮಲೇಷ್ಯಾದವನು, ಇವನು ನಂದು ಮಾಮನ ಮಗ.
ಹಾಯ್ ಹಾಯ್.
ಏ ಇದು ಕೋಳಿ ಬಗ್ಗೆ ಒಂದು ಎರಡು ಇಂಗ್ಲೀಷ್.
ಎಂತಿದು?
ಕೋಳಿ ಬಗ್ಗೆ ಒಂದೆರಡು ವಾಕ್ಯ ಬೇಡ, ಅದು ಸುಮ್ಮನೆ ಸ್ಟೋರೇಜ್. ಈಗ ಬೆಂಕಿ ದೀಪ ಪ್ರಜ್ವಲನೆ ಮೂಲಕ ಕಾರ್ಯಕ್ರಮವನ್ನ ಉದ್ಘಾಟಿಸ್ತಿದ್ದಾರೆ ಸುಜಯ್ ಹೆಗಡೆ ಅವರು. ಅಣ್ಣ ತಿರುಗಿಸಣ್ಣ, ಅಡ್ಡ ಅಡ್ಡ ಮಾಡು, ಅಡ್ಡ ಮಾಡು, ಹೀಗೆ ಬಗ್ಗಿಸು.
ಇದೆ ಇದೆ, ಒಂದು ನಿಮಿಷ. ಕುತ್ಬಿಟ್ಟೆ.
ಎಂತ ಹೇಳು? ಗೌತಮ್
ಗೌತಮನ್ನ.
ಮನ್ಸ.
ಮೆಲ್ಲ ಮಾರ್ರೆ. ಎಂತ?
ಇವನು ಬರೀ ಫೋಸ್ ಕೊಡುದು ಮಾತ್ರ ಆಯ್ತಾ?
ಸೊ ಹೇಗೆ ಸರ್
ಇವನು ಬರೀ ಫೋಸ್ ಕೊಡುದು ಆಯ್ತಾ? ಎಂತ ಮಾಡಿ ಕೆಲಸ ಇವನು ಮಾಡ್ತಿಲ್ಲ ಜಾಸ್ತಿ ಕೆಲಸ.
ಇದು? ನಾನೇ ಸುವಿ ತೆಗ್ದಿದ್ದೆಲ್ಲ ನಾನೇ. ನೀವು ನೋಡಿದ್ರಿ, ನಾವು ವಿಡಿಯೋ ಹಾಕಿದ್ದೆ, ಯಾರು ಸುವಿ ತೆಗೆದ್ರು, ನಾನೇ ಸುವಿ ತೆಗ್ದಿರೋದು. ಸೊ ಈ ಕೂದಲುಗಳನ್ನೆಲ್ಲ ತೆಗ್ದು ಇವಾಗ ಇದನ್ನ ಸುಟ್ಟು ಮತ್ತೆ ಮೈಕ್ ಬೇಕಲ್ಲ, ಮೈಕ್ ಉಂಟು ಹತ್ರ ಕಾಲರ್ ಮೈಕ್
ಕೊಡು.
ಬ್ಯಾಗಲ್ಲಿ ಉಂಟು.
ಇವನು ಎಂತ ಕೆಲಸ ಮಾಡುದಿಲ್ಲ.
ನಾನು
ಇದು ಬೆಂಕಿ ಆಗಿಲ್ಲ ಅಷ್ಟು, ಅಂದ್ರೆ ಇವ್ರಿಗೆ ಅಷ್ಟು ಗೊತ್ತಿಲ್ಲ. ಇವರು ನಿನ್ನೆ ಮೊನ್ನೆ ಜಾಯಿನ್ ಆದವರು, ಇವ್ರು ನಮ್ಮೊಟ್ಟಿಗೆ ಅಷ್ಟು ಗೊತ್ತಿಲ್ಲ ಇವ್ರು ಕೆಲಸ ಮಾಡಿ. ಸರ್ ಬೆಂಕಿ ಎಲ್ಲ ಸರಿ ಮಾಡಬೇಕು. ಸ್ವಲ್ಪ ನೀವು ಜಾಸ್ತಿ ನೋಡಿದ್ರೆ ಕೂತಲ್ಲಿ
ಆಯ್ತು. ಹೌದಾ ಹೌದಾ.
ಊಟಕ್ಕೆ ಎದ್ದೇಳಬೇಕು ನಾವು. ಎರಡೆರಡು ಪೀಸು ಕೋಳಿ ತುಂಡ ಕಳಿಸೋದು ನಾವು.
ನಿಮ್ಮ ಫ್ರೆಂಡ್ ಯಾರು ಮೈಸೂರಲ್ಲಿ?
ಅಲ್ಲಿ ಸುಮ್ಮನೆ ಹೇಳಿದ್ದಾರೆ.
ಗೊತ್ತೇನಾ?
ಯಾರು?
ಗೈಸ್, ಈಗ ತಲೆ ಸೈಡಿಂದ ನಾವು ಸುಡ್ತಾ ಇದ್ದೀವಿ.
ಹೇಗೆ
ಸೊ ಸಣ್ಣ ಸಣ್ಣ ರೋಮಗಳು, ಕೂದಲುಗಳು ಎಲ್ಲವೂ ಕೂಡ ಸುಟ್ಟೋಗುತ್ತೆ ಕ್ಲೀನಾಗಿ.
ಅದೆಲ್ಲ ಬೇಕಲ್ಲ ಮೈಸೂರಲ್ಲಿ? ಯಾವುದು
ಏ ವಿಜಯ್, ಸ್ವಲ್ಪ ಬೆಂಕಿ ಆದ್ರೆ ಇಡಿ ಸ್ವಲ್ಪ ಬಾಪ, ಸಾಕು ಮಕ್ಕಳನ್ನ
ಅಣ್ಣ ಬೆಂಕಿ ಮತ್ತೆ ನೀನೆಂತ ಮಾಡೋದಲ್ಲಿ? ಸ್ವಲ್ಪ ಡೌನ್ ಮಾಡು, ಸ್ವಲ್ಪ
ಸ್ವಲ್ಪ ಒಂದು ಸುಟ್ಟು ರೆಡಿ.
ಅಂತ ಕೆಲಸ ಇಲ್ಲ, ಅವ್ನು ಸುಮ್ಮನೆ ಫೋಸ್ ಕೊಡುದು ಅಷ್ಟೇ. ಬೆಂಕಿ ಯಾರ ಹಿಡಿಯೋದು? ಅವನು ಕಾಲು ನೋಡಿ ಕಡ್ಡಿ
ಯೋ ಭಾರಿ ಭಂಗ ಆಗ್ತಿದೆಪ್ಪ, ಎಷ್ಟು ಕಷ್ಟ ಇದು ಕೆಲಸ ಮಾಡ್ಲಿಕ್ಕೆ. ಅಪ್ಪ ಸುಕ್ಕ ತಿನ್ಲಿಕ್ಕೆ ಸಿಹಿ ಆಗ್ತದೆ ಇದು. ಮಾಡಿ ಅದು ಬೆಂಕಿ ಹೆಂಗೆ ಸ್ವಲ್ಪ ಕೊಡಿ, ಸ್ವಲ್ಪ ಪೋಸ್ಟ್ ಕೊಡಿ.
ಸುಕ್ಕನ ನೋಡಿ, ಎಷ್ಟು ಓವರ್ ಆಕ್ಟ್ ಮಾಡ್ತಿದ್ದಾನೆ ನೋಡಿ.
ಅಲ್ಲೇ ಅಲ್ಲ ಸರಿ ಮಾಡುದಿಲ್ಲ
ಸರಿ ಮಾಡ್ಲಿಕ್ಕಿಲ್ಲ ಇದು, ನಾವು ಇಷ್ಟೇ ಬಡ್ಡೆ ಹಾಕಿ ನೋಡಿ, ಕ್ಲೀನಾಗಿ ಆಗಿದೆ ನೋಡಿ.
ಇದು ಇಲ್ಲ.
ಇನ್ನು ಇದು ಮಾಡೋದು, ಇವನು ಸುಕ್ಕ ಇವನು ಮಾಡ್ತಾನೆ.
ಇದು ಎಂತ ಕೇಳಿದ್ರೆ ಗೊತ್ತುಂಟು ಅವನಿಗೆ ಕೇಳಿ.
ಇದು ಪುಕ್ಕ ಸುಯಿ ಸುಯಿ ಇದೆ, ಸುವಿ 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 ಸುವಿ.
ಇದು ಚರ್ಮ ಅಲ್ಲನಾ?
ಅದು ಸಾಂಗ್ ಕೇಳಿದ್ರೆ ಹಾ ಸಿವಿ
ಸಿವಿ ಸುಯಿ ಅಲ್ಲ, ಸಿವಿ ಅದು.
ಯಾಕೆ ಎಂತ?
ಸಿ ಅಲ್ಲಿ ನೋಡೋದು ಶಿವಿ ಶಿವಿ. ಈಗ ಶಿವಿ ಶೆವಿ ಶೆವಿ.
ಹಾಂ, ಶವಿ ಶವಿ ತುಪ್ಪ.
ಏ ಕ್ಯಾಮರಾಕ್ಕೆಲ್ಲ ಹಾಕ್ಬೇಡ ಮಾರಿ, ಸಾಕ, ಆಫ್ ಮಾಡಿ ಹೋಗ. ಏ ಬೇಡ, ಏ ಕ್ಯಾಮರಾನಪ್ಪ ಇಲ್ಲಪ್ಪ. ಒಂದ್ಸರ್ತಿ ಬಂದ್ರೆ ಇದು ಮುಗ್ದೇ ಹೋಗ್ಬೇಕು.
Without my permission
ಶಾಸ್ತ್ರ ಕಟ್ಟಳೆಲ್ಲ ಗೊತ್ತುಂಟಾ? ಶಾಸ್ತ್ರ ಕಟ್ಟಳೆ ಅನ್ವಿತ ಅವನ್ನ ಕಳಿಸಿದ್ದು.
ಮತ್ತೆ ಅನ್ವಿತ್ ಯಾಕೆ ಹೋದ?
without my permission how will go?
You cannot go, okay?
ಎಂತ?
You cannot go.
Kannada.
You You only go cannot.
You cannot.
No, you cannot go. ಎರಡು 90 ಹಾಕಿದ್ರೆ ಹಾಗೆ ಇಂಗ್ಲೀಷ್ ಮಾತಾಡ್ತಾರೆ.
ಹಿಡ್ಕೊಳ.
You can't go. ಹಾ, you must stay here.
You know ಎಲ್ಲ ತೆಗಿವು ಎಲ್ಲ.
ಆಗಿರಿದ್ದನು.
ಹೇಗಾಗಿದೆ?
ಸೂಪರ್ ಸೂಪರ್.
ಹಾ, ಒಳ್ಳೆಯಾಗಿದೆ. ನಾನೇ ಕಾಯಿಸುದು, ಯಾರು ಹೆಲ್ಪ್ ಮಾಡಲಿಲ್ಲ, ನಾನು ಒಬ್ಬನೇ.
ಅವ್ರು ಹಾಗೇನೆ ಅಂತ
ಯಾರು ಇವರು? ಯೂಟ್ಯೂಬರು.
ಕೋಲ್ ಕೋಲ್ ನೋಡು ನೋಡು, ಎಲ್ಲರೂ ನೋಡು ಹೇಗೆ ಹೇಳ್ತಿದ್ದೆ ಅಲ್ಲ.
ಅದೇ ಹಾಗೆ ಮಾಡ್ಬೇಕು
ಈಗ ಒಂದು ಕಟ್ಟು ಕಟ್ಟಬೇಕು ಮಾತ್ರ,
ನೋಡಿ. ಹಾಕ್ತೀನಿ ನಿಂಗೆ ಹೆಂಗಿದೆ ನಮ್ಗೆ.
ಕಟ್ಟಬೇಕು, ಗಟ್ಟಿ ಕಟ್ಟಬೇಕು. ಅಯ್ಯೋ ಸುಡ್ಲಿಕ್ಕಿಲ್ಲ, ಇಲ್ಲ ಸುಡುದಿಲ್ಲ, ಅಲ್ಲಿ ನಂಗೆ ಬೆಂಕಿ ಬರುದಿಲ್ಲ. ಸಾಕ ಸಾಕು. ಏ ತಮ್ಮ
ಇರ್ನ ಇರ್ನನೆ
ಈರ್ನ
ಅದು ಯಾರು ಇಲ್ಲ ನಾನು.
ಇವನ್ ಸಹ ನಿನ್ನ ಉಂಟಾ?
ಇಲ್ಲ, ಅವರು ಶಾರ್ಟ್ಸ್ ತೆಗಿಲಿಕ್ಕೆ.
ಅಲ್ಲಿ ವಿಜಯ್.
ರ.
ಬೆಳ್ಳಿ ಮತ್ತು ಬಂಗಾರ.
ನಾನು ಮತ್ತೆ ನಾನು ವಿಡಿಯೋ ನಾನು ಹೇಳ್ತೇನೆ.
ನೀನ್ ಹೇಳು ಮಗನ.
ಗೊತ್ತಿಲ್ಲ ಅಣ್ಣ, ಗೊತ್ತಿಲ್ಲ.
ಹಾಡ.
ಹಾಗೆ ಹೇಳಲಿಕ್ಕಿಲ್ಲ.
ಯಾವುದು?
ಡ.
ಡಂಬರಡಂ.
ಡಮ್ಮರ ಡಮ್ಮ.
ದಂಗೂರು.
ಆನ ದಂಪೋಂಡು.
ಅಲ್ಪ ತಿರುಗು.
ಮ ಮ ಮ
ಮಾ. ಮಂಗಳ ಮಾಡಬೇಡ, ಮಂಗಳ ಮಂಗಳ.
ಮ
ಮಾ ಮಾ.
ಮ.
ತೇತೆ ಹೋಗಿ.
ಮಲ್ಲಿಗೆ ಪೂತಾಲು.
ಮನವೇ ಮಂತ್ರಾಲಯ.
ಹಾ.
ಅದು ಮನಸ್ಸೇ ದೇವಾಲಯ ಅಷ್ಟೇ. ಮನೆ.
ಯಾ. ಸೂಜಿಯಲ್ಲಿ ಹೊಲ್ದವಳಂತೆ. ಹಾ, ಳು ಳ. ಏ, ಪಟ ಪಟ ಯೋಚನೆ ಮಾಡ್ಲಿಕ್ಕಿಲ್ಲ, ತುಂಬಾ ಪಟ ಪಟ ಆಡ್ತಾ ಹೋಗ್ಬೇಕು, ನೆನ್ಪು ಬಂದಿದ್ದು. ಹಾ, ಳ. ಳ.
ಯಾವ್ದು ಲಾನ?
ಹ್ಮ್. ಹಾ.
ಅಷ್ಟೇ ಸಾಕು, ಮತ್ತೆ ಟೈಮ್ ಇಲ್ಲ ಎಲ್ಲರಿಗೂ.
ಕರಿ ಯಾವ್ದು?
ಹಾ?
ಕ.
ಕಾ.
ಹಾಡು ಹಾಡು
ಕಪ್ಪೆ ಕರ್ ಕರ್.
ಹಾಡು. ಕಾರ ಕಾರ.
ತುಪ್ಪ ಜಲ್.
ತುಪ್ಪ ಜರಿ ಜರಿ.
ಇಂಗ್ಲಿಷ್ ಮೀಡಿಯಮಾ?
ಲೇ, ನೀನು ಜಾ ಜಾದಲ್ಲಿ ಹಾಡು. ಜಾ ಜಾ.
ಜಾಮ.
ಒಂದು ಹೇಳ, ಅದೇ ಹೇಳ.
ರೋ ರಾ.
ಎಂಕ್ ಮಾನ ದಿಕ್ಕು ಮಾರೆ.
ನಿಕ್ ಮಾನೆ ತಿಕ್ಕುನು ಮಾರ್ರೆ.
ಮಾ ಯಾವ್ದು?
ಈಗ ವಾಯ್ಸ್ ಚೇಂಜ್ ಮಾಡು,
ಮಾಮಿ ಮಾಮಿ
ಹಾ.
ವಾಯ್ಸ್ ಚೇಂಜ್ ಮಾಡು, ವಾಯ್ಸ್ ದೊಡ್ಡದು ವಾಯ್ಸ್ ಮಾಡು.
ಮಾಮಿ ಮಾಮಿ. ಮಾಮಿ ಮಾಮಿ ಓ ಮಾಮಿ ನಿನ್ನ
ಮಲ್ಪೆರ್ ಮಾತೆರ್ಲ.
ಅಲ್ಲ ಅಲ್ಲ.
ಅದೇ ಹೇಳಿದಾಗೆ ಉಂಟು.
ಲಾಸ್ ಇಲ್ಲ.
ಹಾ.
Lungi dance, lungi dance, lungi dance, lungi dance. All the Rajini fans.
ಲಾಸ್ಟ್ಗೆ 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 ಲಾಸ್ಟ್ಗೆ. ಏ ನೀವು please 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 please.
Repeat, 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 once more, once more.
ಹಾ,
Change ಆಗಿದಾ? ಅದು ಬೇಡ.
ತೆಗಿಬೇಕಾ?
ತೆಗಿ.
ಹಾ ಹಾ.
ಮೆಲ್ಲ ಒಂದಾಯ್ತಾ?
ಹ್ಮ್ ಅವನು ತಲೆ ಬಿಸಿ ಆಗ್ತಾನೆ ಅವನಿಗೆ.
ಒದ್ದೆ.
ದಂಡ ಪಿಂಡಗಳು ನಾವೇ ದಂಡ ಇವರು ದಂಡ ಪಿಂಡಗಳು.
ನಾವು ಇವರು.
ಇನ್ನೊಮ್ಮೆ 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 ಇನ್ನ.
ಲಾ ಲಾ ರೆಡಿ.
ದಂಡ ಪಿಂಡಗಳು ನೀವೇ ದಂಡ ಪಿಂಡಗಳು.
ಲಾ ಲಾ.
daivakolada video ಹಾಗೆ ದೈವಗಳಿಗೆ ಬಳಸಿರುವಂತಹ ವಿಡಿಯೋ ಕೂಡ ನಾನು ಅಪ್ಲೋಡ್ ಮಾಡಾಗಿದೆ. ಆ್ಯಂಡ್ daivakolada ಮರುದಿವಸ agel seve ಇತ್ತು. Agel seve ಕಾರ್ಯಕ್ರಮ ಮುಗಿಸಿ ಹಾಗೆ ಬೆಂಗಳೂರು ಬಂದಿದ್ದೆ. ಆನಂತರ ಸ್ವಲ್ಪ ಟೈಮ್ ಮಾಡಿಕೊಂಡು ಎಡಿಟ್ ಮಾಡಿ ವ್ಲಾಗ್ಗಳನ್ನ ಅಪ್ಲೋಡ್ ಮಾಡಿದ್ದೀನಿ. ಸೊ ಇಲ್ಲಿಗೆ ದೈವಗಳ ಕೋಲ, ದೈವಗಳ Agel seve complete ಆಯಿತು ವೀಡಿಯೋಸ್ಗಳು. ಆ್ಯಂಡ್ ಮುಂದಿನ ವೀಡಿಯೋ ಏನಪ್ಪ ಅಂತ ಹೇಳಿದರೆ, ನೀವು ನಮ್ಮ ಕೋಲದ ವಿಡಿಯೋದಲ್ಲಿ ಫಸ್ಟಿಗೆ ನೀವು ನೋಡಿರ್ಬೋದು ನಮ್ಮ ಮನೆ ಕೆಲಸ ಆಗ್ತಾ ಇತ್ತು. ಸೊ ಆ ಮನೆ ಕೆಲಸ ಈಗ ಕಂಪ್ಲೀಟಾಗಿ ಮುಗ್ದೋಗಿದೆ. ಸೊ ಹಾಗಾಗಿ ನಾಳ್ದು 5ನೇ ತಾರೀಕು ಅಂದರೆ ಶನಿವಾರ 5ನೇ ತಾರೀಕು ನಮ್ಮ ಮನೆಯ ಗೃಹ ಪ್ರವೇಶ, ನೀವೆಲ್ಲರೂ ಕೂಡ ಬರಬೇಕು. ಆ್ಯಂಡ್ ನಾನು ಕೂಡ ಆ ವಿಡಿಯೋನ ಅಪ್ಲೋಡ್ ಮಾಡ್ತೀನಿ, ಹೇಗೆಲ್ಲ ನಮ್ಮ ಮನೆ ಆಗಿದೆ, ಏನು ಕತೆ ಅಂತ. ಸೊ ಸರಿ, ಹಾಗಾದರೆ ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗೋಣ. ಅಲ್ಲಿ ತನಕ take care, tata, bye bye.